ಬಲ್ಲವರಿದ್ದಾರೆ. ಅವ್ರ ನಾಯಕತ್ವದಲ್ಲಿ AICCಯಲ್ಲಿ ಇರುವುದರಿಂದ ಕರ್ನಾಟಕ ಚಿತ್ರ ಅವ್ರಿಗೆ ಗೊತ್ತಿದೆ. ನೀವು ಮಕರ ಸಂಕ್ರಾಂತಿ ಆದ ಟಿವ್ಯಾಗ ಪೇಪರ್ದಾಗ ನೋಡೋಕೆ ನನಗೇನು ಗೊತ್ತು?
ಅಂದ್ರೆ ಯಾವುದೇ ಕ್ರಾಂತಿ ಉಂಟಾಗೋದಿಲ್ಲ ಅಂತ ಹೇಳ್ತಾರೆ ಸರ್.
ಕ್ರಾಂತಿ ನಿಮ್ಮಿಂದ ಎಲ್ಲ ಕ್ರಾಂತಿ. ನೀವು ಟಿವ್ಯಾಗ ಪೇಪರ್ದಾಗ ಕ್ರಾಂತಿ
ಇಲ್ಲ ಸರ್, ನಮ್ಮಿಂದ ಅಂತಂದ್ರೆ ಕ್ರಾಂತಿ ಉಂಟಾಗ್ತದ ಅಥವಾ ಇಲ್ಲ?
ಇಲ್ಲ, ಕ್ರಾಂತಿ ನಿಮ್ಮಿಂದನೇ ಕೇಳಕತ್ತಿ.
ನಿಮ್ಮ ಮಾಹಿತಿ.
ನಮ್ಮಲ್ಲಿ ಕ್ರಾಂತಿನೂ ಇಲ್ಲ, ಕ್ರಾಂತಿನೂ ಇಲ್ಲ.
ಹಾಂ ಸರ್, ಸಿದ್ದರಾಮಯ್ಯ
ಇಲ್ಲ ಸರ್, ಈಗ ಫೆಬ್ರವರಿಯಲ್ಲಿ ಬಜೆಟ್ ಮಂಡನೆ ಆಗುತ್ತೆ ಸರ್, ಬಜೆಟ್.
CLP ನನ್ನ ಕೈಯಾಗಿದ್ರೆ ನಿಮ್ಮ ಎದುರುಗಡೆ ಹೇಳ್ಬಿಡ್ತೀನಿ, ನಾಳೆ ಚೇಂಜ್ ಮಾಡ್ತೀನಿ ಅಂತ ಐತಿ ಅಥವಾ ಕಂಟಿನ್ಯೂ ಮಾಡುತ್ತೆ. ಎರಡೂ ನನ್ನ ಹತ್ತಿರಲಿಲ್ಲ. ನಾನೇನು ಹೇಳ್ತೀನಿ?
ಸರ್, ಯೂರಿಯಾ 5 ವರ್ಷ ಸಿಗ್ತಾರ ನಿಮ್ಮ?
ಹೇಳ್ಬಿಡ್ತೀನಿ ಮಾಡ್ತಾರೆ.
ಹಾಂ ಸರ್.
ನಿಮ್ಗೆ ಯಾಕೆ ಅದ್ರ ಮೇಲೆ ಡೌಟು?
ಇದು ಚರ್ಚೆ ಆಗ್ತಾ ಇದಾರೆ ಸರ್ ಈಗ.
ಚರ್ಚೆ ನಿಮ್ಮಿಂದಪ್ಪ. ದಿವಸ ಟಿವಿಯಾಗ ಅದೇ ಇರುತ್ತೆ, ಪೇಪರ್ದಾಗ.
ಹಾಂ ಸರ್.
ನೀವು ಏನು ಮಾಡಕತ್ತೀರೋ, ಯಾರನ್ನ ಮಂತ್ರಿ ಮಂಡಳ ರಚನೆ ಅಂದ್ರೆ ಎಲ್ಲ MLAಗಳನ್ನು ಮಂತ್ರಿ ಮಾಡಿಬಿಡ್ತೀರಿ.
ಹಾಂ ಸರ್.
ಮುಖ್ಯಮಂತ್ರಿ ಮಾಡೋದು ಬರ್ತಂದ್ರೆ ಎಲ್ಲರನ್ನೂ ಒಂದೊಂದು ದಿವಸ ಅವನ ಹೆಸರು, ಅವನ ಹೆಸರು, ಅವ್ರ ಹೆಸರು, ಅವ್ರ ಹೆಸರು ಓಡಿಸ್ತೀರಿ. ನಮ್ಮ ಹೈಕಮಾಂಡ್ದಾಗ ಕೇಳಿದ ಚರ್ಚೆ ಎಲ್ಲ ತವ್ರು ಹೇಳ್ತಾರೆ.
ಹಾಂ ಸರ್.
ಎಲ್ಲವೂ ನಿಮ್ಮದೇ.
ಇಲ್ಲ ಸರ್.
CLP ನಾಯಕ ಆದರೆ ಮಾತ್ರ ಇದು ಸಿಸ್ಟಮ್.
ಅಲ್ಲ, ಭಾಳ ವರ್ಷಗಳಿಂದ ಬೇಡಿಕೆ ಇದೆ ಸರ್.
ಕೆಲವು ಕಡೆ.
ಇಲ್ಲ ಸರ್, ಅದು ನೀರ
ಅಂದರೆ ಈಗ
ಆಂಧ್ರದಿಂದ ಸಿ ಒಳ್ಳೇದ.
ಹಾಂ ಸರ್, ಈ ಭಾಗದಲ್ಲಿ ಇದೆ ಅಲ್ಲ ಸರ್.
ಅಲ್ಲ, ಊರು ಅಲ್ಲ ಸರ್, ಊರು ಊರಿಗೆ.
ಸಿಂಗಲ್ MSL ಕೊಟ್ಟಿಲ್ಲ.
ಸರ್, ಈಗ ನಮ್ಮ ಯಾದಗಿರಿ ಜಿಲ್ಲೆ
ಅಕ್ರಮ ಮದ್ಯ ಮೀನ್ಸ್ ನಮ್ಮಲ್ಲಿ MSL ತಗೊಂಡು ಹೋಗಿ ಅಲ್ಲಿ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ.
ಸರ್, ಕಿರಾಣಿ ದುಕಾನಲ್ಲಿ ಎಲ್ಲ ಲಭ್ಯ ಅದ. ಅವರು ಇಲ್ಲೇ
ಇದು ಬಹಳ ಸೀರಿಯಸ್ ಗಂಭೀರವಾದ ವಿಷಯ ಸರ್. ತಾವು ಪರಿಗಣನೆ
ಏನಪ್ಪ?
ವ್ಯಸನ ಮುಕ್ತ ಮಾಡಕ್ಕೆ ಸಂಕಲ್ಪ ಮಾಡಿದ್ದಾರೆ.
ಮಾಡಲೇಬೇಕು. ಯಾದಗಿರಿ ಜಿಲ್ಲೆಯ ಪ್ರತಿ ಹಳ್ಳಿ, ಪ್ರತಿ ತಾಂಡದಲ್ಲಿ ಕಿರಾಣಿ ಅಂಗಡಿಯಾಗ, ಹೋಟೆಲ್ನಾಗ, ಪಾನ್ ಶಾಪ್ನಾಗ ಮದ್ಯ ಮಾರಾಟ ಮಾಡ್ತಾರೆ.
MSLದಿಂದ ತಗೊಂಡು ಹೋಗ್ತಾರೆ, CLPದಿಂದ ತಗೊಂಡು ಹೋಗ್ತಾರೆ, ಮಾರಾಟ ಮಾಡ್ತಾರೆ. ಅದು ತಪ್ಪು. ಅದನ್ನು ಕಂಟ್ರೋಲ್ ಮಾಡಬೇಕು ಒಂದು ಕಡೆ.
ಅವ್ಯವತ್ತಾಗಿ ಸರ್, ಡ್ರಿಂಕ್ ಅಂಡ್ ಡ್ರೈವ್ ಆಗಿ ಆಕ್ಸಿಡೆಂಟ್ ಆಗಿ ಡೆತ್ ಆಗ್ತಿದ್ರು ಅವ್ರು ಸರ್. ಏನೋ ಅವ್ರು ವ್ಯಸನ ಮುಕ್ತ ಮಾಡ್ಲಕ್ ಸಂಕಲ್ಪ ಮಾಡ್ಕೊಂಡು ಅಭಿಯಾನ ಮಾಡ್ತಾ ಇದ್ದಾರೆ ಇಲ್ಲಿ.
ಏನಪ್ಪ, ನೀವು ಇಬ್ಬರನ್ನು ಕೂಡಿಸಿ ನಮ್ಮ ಚೆನ್ನಾರೆಡ್ಡಿ ಕುಂದ್ರಿಸ್ಬಿಟ್ಟ.
ಇಲ್ಲ ಸರ್.
ಏನಂತ ಹೇಳ್ಬೇಕು ನಾವು? ಚೆನ್ನಾರೆಡ್ಡಿ ಸಾಹೇಬ್ ಅಲ್ಲಿ ಬಂದರು ಬಿಡೋರು, ಇಲ್ಲಿ ಬಂದರು ಬಿಡೋರು.
ಸ್ವಲ್ಪ ಮೊಬೈಲ್ ನಿಂತವ್ರಿ ಸರ್.
ಹೆಚ್ಚಿಗೆ ಲೈಸೆನ್ಸ್ ಕೊಡಕ್ಕೆ ಹೋಗ್ತೀಯಾ ಗುಲ್ ಅದು. ಏ ಸರಿಯಾದ ಅಂಗಡಿ ಕೊಡ್ತಾರೆ ಅಂತಾರೆ. ಮತ್ತಿನ್ನು ಬಿಡ್ತೀಯಾ ಇದನ್ನ? ನಿಮ್ಮನ್ನ ಒಮ್ಮೆ ಕರಿತೀನಿ, ನಿಮ್ಗೆ ಸಲಹೆ ಕೊಡಕ್ಕೆ. ಅದು ಹೆಂಗೆ ಏನು ಮಾಡತ್ತೀರಿ ಹೇಳಿ.
ಅಲ್ಲೇ ಕ್ಯಾಂಪ್.
ಸರ್, ಈಗ ನೀವು ಮನೆಗಳ ಮಂಜೂರು ಮಾಡಿದ್ರಿ, ಸಾಕಷ್ಟು ಕಡೆ ಈ ಫ್ಲಡ್ ಬಂದಾಗ ಮನೆಗಳು ಕಳ್ಕೊಂಡಿದ್ರೆ ಇನ್ನೂ ಕೂಡ ಪರಿಹಾರ ಬಂದಿಲ್ಲ ಆ ಥರ. ಸೊ
ಅಂದರೆ ಅವ್ರು ಕೊಟ್ಟರೆ ನಿಮ್ಗೆ ಯಾಕೆ ಕೊಟ್ಟಿಲ್ಲ, ಇವ್ರು ಕೊಟ್ಟರೆ ಅವ್ರಿಗೆ ಯಾಕೆ ಕೊಟ್ಟಿಲ್ಲ?
ಅಲ್ಲ, ಮೊದಲು ಅವರು
ನಾವು ಕೊಡಾಕತ್ತಿದ್ವಲ್ಲ, ಅದನ್ನು ಖುಷಿ ಪಡ್ರಲ್ಲ.
ಅಲ್ಲ ಸರ್, ಮೊದಲು ಯಾರು ನಿರಾಶ್ರಿತರು ಅಂಥವ್ರಿಗೆ ಪ್ರಿಫರೆನ್ಸ್
ಸರ್.
ಎಲ್ಲರಿಗೂ ಕೊಡಲೇಬೇಕು, ಕೊಡೋಣ, ಏನು ತಪ್ಪು?
ಕೊಡಬೇಕಲ್ಲ. ಯಾಕಂದರೆ ಸರ್, ಈಗ ದೆಹಲಿಯಲ್ಲಿ ಕೇಂದ್ರಾಡಳಿತ ಪ್ರದೇಶ, ಕೇಜ್ರಿವಾಲ್ CM ಇದ್ದಾಗ ಸಾಕಷ್ಟು ಬಿಲ್ಗಳೆಲ್ಲ ರಿಜೆಕ್ಟ್ ಮಾಡ್ತಾರೆ ಲೆಫ್ಟಿನೆಂಟ್ ಗವರ್ನರು. ಸೊ ಅದ್ರ ವಿರುದ್ಧ ಸಾಕಷ್ಟು ಹೋರಾಟಗಳು ಮಾಡಿದ್ರು ಆಮ್ ಆದ್ಮಿ ಪಕ್ಷದವರು. ಸೊ ಹೀಗಾಗಿ ಕರ್ನಾಟಕದಲ್ಲಿ ಸಹಿತ ಈಗ ಎರಡು ಬಿಲ್ಲನ್ನು ರಿಜೆಕ್ಟ್ ಮಾಡಿದರೆ ರಾಜ್ಯಪಾಲರು. ಸೊ ಈಗ ಮುಂದೆ ಹೋರಾಟ ಗೀರಾಟ ಏನಾದ್ರು ಮಾಡೋದು ಸಾಧ್ಯತೆ ಇದೆಯಾ ಪಕ್ಷದಿಂದ?
ಈ ರಾಮ್ಜಿ ವಿರುದ್ಧ ಹೋರಾಟ ಮಾಡ್ತಾರೆ, ಇದ್ರ ವಿರುದ್ಧ.
ಹೋರಾಟ ಮಾಡೋಕೆ ಇನ್ನು ತಿಳ್ಕೊಂಡ್ರೆ ತಿಳ್ಕೊತೀನಿ ತಡಿ, ನಾಳೆ ಬರಲಿ ಬೇಕಾದ್ರೆ ಫೋನ್. ಅಘೋಷಿತ ಎಮರ್ಜೆನ್ಸಿ ಇರೋದು, ಯಾವನೂ ಬಾಯಿ ಬಿಡಂಗಿಲ್ಲ. ನೀವು ಯಾರ ಬರೀ ಟಿವಿ ಅವ್ರು ಹಾಕಿ, ಎಂತೆಂಥ ಟಿವಿ ಮಾಡ್ಬಿಟ್ಟು ನೋಡಿ.